ಖುಷಿ ಆಗ್ತಾ ಇದೆ Teaser ಎಲ್ಲ ನೋಡಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಆಮೇಲೆ ನಾನು ಫಸ್ಟ್ ನಮ್ಮ Anil Kumble ಸರ್ ಹಾಗೂ ಅಶ್ವಿನಿ ಮ್ಯಾಮ್ಗೆ ತುಂಬ thanks ಹೇಳಬೇಕು. ನಾನು ಚಿಕ್ಕ ವಯಸ್ಸಿಂದ ಅಪ್ಪು ಸರ್ ಪಿಕ್ಚರ್ಗಳು ನೋಡ್ಕೊಂಡೇ ನಾನು ಬೆಳೆದಿರೋನು. ಅವ್ರು ನನಗೆ ತುಂಬ ದೊಡ್ಡ ಇನ್ಸ್ಪಿರೇಷನು. ಆಮೇಲೆ ಮ್ಯಾಮ್ ಕೂಡ ಎಷ್ಟೊಂದು ಹಲವಾರು ಕಲಾವಿದರಿಗೆ ಈಗ ಸಪೋರ್ಟ್ ಮಾಡಿ ಬೆಳೆಸಿದ್ದಾರೆ. ಅವ್ರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ Anil Kumble ಸರ್, ನಾನು ಅದೇ ಚಿಕ್ಕ ವಯಸ್ಸಲ್ಲಿ ಮ್ಯಾಮ್ ಹೇಳ್ದಂಗೆ ನಾನು ಒಂದು ಸಂತೂರ್ ಆ್ಯಡ್ ಮಾಡಿದ್ದೆ. ಆ ಟೈಮಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ರು ಆ ಟೈಮಲ್ಲಿ. ಸೊ ಸರ್ ನನ್ಗೆ ನೆನಪಿಲ್ಲದೆ ಇರ್ಬೋದು, ಬಟ್ ನನಗೆ ಅವ್ರದ್ದು ಒಂದು ಆಟೋಗ್ರಾಫ್ ಬೇಕೇ ಬೇಕಿತ್ತು. ಸೊ ಆ ಟೈಮಲ್ಲಿ ನಾನು ಇದು ಫೋಟೋ, ಟೀ ಶರ್ಟ್ ಏನು ಪ್ರಿಪೇರ್ ಮಾಡ್ಕೊಂಡು ಬಂದಿರಲಿಲ್ಲ. ಸೊ ಅಯ್ಯೋ ಸರ್ ಹೊಟ್ಟೋಗ್ಬಿಡ್ತಾರೆ ಅಂತ ನಾನು ಹಂಗೆ ಡೈರೆಕ್ಟ್ ನನ್ನ ಶರ್ಟ್ ತೆಗ್ಬಿಟ್ಟು ಬನಿಯನ್ ಸೈನ್ ಮಾಡಿಸ್ಕೊಂಡಿದ್ದೆ. ಆ ಬನಿಯನ್ ನಾನು ಇನ್ನೂ ಇವತ್ತವರೆಗೂ ಇಟ್ಕೊಂಡಿದ್ದೀನಿ ಸರ್, ಅದನ್ನ ಒಂಥರ ಮೊಮೆಂಟೋ ಹಾಗೆ. ಸೊ ಇವತ್ತು ಸರ್ ಬಂದು ನಮ್ಮ ಚಿತ್ರದ ಪ್ರೀ ಟೀಸರ್ ಲಾಂಚ್ಗೆ ಸಪೋರ್ಟ್ ಕೊಡ್ತಾರೆ, ತುಂಬ ಖುಷಿ ಆಗ್ತಾ ಇದೆ. ನಾನು ಅದೇ ಜಾಸ್ತಿ ಹೇಳಲ್ಲ, ಬಟ್ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. So thank you so much, thank you ma'am.
ಇಬ್ಬರಿಗೂ ಅಕ್ಕ ಆಗಿದಂಥ ಗೌರಿ ಅವರ ಹೆಸರಲ್ಲಿ ಈ ಟೈಟ್ಲು ಇಟ್ಟಿರೋದು ಅವಳ ನೆನಪಿಗೆ ಈ ಒಂದು ಹೆಸರು ಗೌರಿ ಅಂತ. ಅವಳ ನೆನಪು ಇವತ್ತು ನೆನಪು ಮಾಡ್ಕೊಳ್ಳೇಬೇಕು. ತುಂಬ ಒಂಥರ ಏನನ್ಸುತ್ತೆ, ಅವಳು ಇದ್ದಿದ್ರೆ ಇನ್ಫ್ಯಾಕ್ಟ್ ಅವಳ ಹೆಸರಿಡಕ್ಕೆ ಬಿಡ್ತಾ ಇರಲಿಲ್ಲ. ಆದರೆ ಅವಳು ಇದ್ದಿದ್ರೆ ಎಂಜಾಯ್ ಮಾಡೋಳು. ಇವತ್ತು ಸಮರನ್ನ ನೋಡಿ ಅವಳನ್ನ ಒಂಥರ ಮಗ ಆಗಿದ್ದ ಸಮರ್ ಅವಳಿಗೆ. ಸೊ ಅವಳು ಇವತ್ತಿದ್ದಿದ್ರೆ ತುಂಬ ಇನ್ನೂ ಸಂತೋಷವಾಗಿ ಇನ್ನೂ ಹೆಚ್ಚು ಖುಷಿ ಪಟ್ಟು ಅವಳು ಅವಳದೇ ಸಿನಿಮಾ ಥರ ಇವಳೆಲ್ಲ ಓಡಾಡ್ಬಿಡಿರೋಳು. It's very unfortunate that is not there.
Gauri ಇವತ್ತು ಹೆಸರಾಗಿ.